ನಮಸ್ಕಾರ, ನಾನು ನಿಮ್ಮ ಹರೀಶು. ಇದು ಹೊಸ ಬ್ರಾಂಚು Murugan enterprises, ಇಟ್ಮಡ್ಗೋಲ್ ಬರುತ್ತೆ, ಬನಶಂಕರಿ ಥರ್ಡ್ ಸ್ಟೇಜು. ಈಗಾಗ್ಲೇ ಆಷಾಢ ಮುಗಿತಾ ಬರ್ತಾ ಇದೆ. ನಾವು ಕೊಡ್ತಾ ಇದೀವಿ ಈಗ ಧಮಾಕ offer, sofa cum bed. Market price 45,000 ರೂಪಾಯಿ ಇದು. ನಾನ್ ಕೊಡ್ತೀನಿ ನಿಮ್ಗೆ ಸೋಫಾ ಕಮ್ ಬೆಡ್ ಬರೀ 7,000 ರೂಪಾಯಿಗೆ. ಇದು ಸೋಫಾ ಕಮ್ ಬೆಡ್ ಬರೀ 7,000 ರೂಪಾಯಿ. ಎಷ್ಟು ಹೇಳಿ?
7,000.
ಹಾ, glass 4 seater dining table set, ನಾಲ್ಕು ಚೇರ್ ಸಮೇತ ಬರೀ 12,000 ರೂಪಾಯಿ. ಸಾಲಿಡ್ ವುಡ್ ಅಲ್ಲಿ 4 seater dining table set with leather chair ಬರೀ 7,500 ರೂಪಾಯಿಗೆ. 6 seater dining table set sheesham wood ಅಲ್ಲಿ ಬೇಕಾ, ಸಾಲಿಡ್ ವುಡ್ ಅಲ್ಲಿ ಬೇಕಾ, ರಬ್ಬರ್ ವುಡ್ ಅಲ್ಲಿ ಬೇಕಾ, ಯಾವ್ದೇ ತಗೊಳ್ಳಿ ಬರೀ 20,000 ರೂಪಾಯಿ ಮಾತ್ರ. 2 ಡೋರು ವಿತ್ ಮಿರರ್ ಕಬೋರ್ಡು ಬರೀ 5,500 ರೂಪಾಯಿ ಮಾತ್ರ. ಬ್ರ್ಯಾಂಡ್ ಅಲ್ಲಿ console table with elephant design ಆಗಿರ್ಬೋದು, ಚೆಸ್ಟ್ ಆಫ್ ಡ್ರಾಯರ್ ಆಗಿರ್ಬೋದು, ಆಂಟಿಕ್ ಮಾಡೆಲ್ ಪೀಸು ಶೀಶಮ್ ವುಡ್ ಅಲ್ಲಿ wholesale ರೇಟ್ ಅಲ್ಲಿ 1 2 3 4, 4 ಡೋರ್ ವಾರ್ಡ್ರೋಬ್ ಕೊಡ್ತೀನಿ ನಾನು ಬರೇ 14,000 ರೂಪಾಯಿಗೆ. Single door wardrobe with mirror ಬೇಕಾ, ವಿತೌಟ್ ಮಿರರ್ ಬೇಕಾ, ಬರೇ 4,000 ರೂಪಾಯಿ. ಹೊರಗಡೆ ತಗೊಂಡ್ರೆ ನಿಮ್ಗೆ 10,000 ರೂಪಾಯಿ. ಹೋಲ್ ಸೆಟ್ ಕಿಚನ್ ಕ್ಯಾಬಿನೆಟ್ ಬರೇ 10,000 ರೂಪಾಯಿ ಮಾತ್ರ. ಇಂಜಿನಿಯರಿಂಗ್ ವುಡ್ ಅಲ್ಲಿ ಕಾಟ್ ಕೊಡ್ತೀನಿ ನಾನು ಬರೇ ಕಿಂಗ್ ಸೈಜ್ ಅನ್ನ ತಗೊಳ್ಳಿ, ಕ್ವೀನ್ ಸೈಜ್ ಅನ್ನ ತಗೊಳ್ಳಿ, ಬರೀ 12,000 ರೂಪಾಯಿ ಮಾತ್ರ. ಶೀಶಮ್ ವುಡ್ ಅಲ್ಲಿ ವಿತ್ ಸ್ಟೋರೇಜ್ ಅವೈಲೇಬಲ್ ಇದೆ, ಕಿಂಗ್ ಅಲ್ಲಿ ವಿತೌಟ್ ಸ್ಟೋರೇಜ್ ಇದೆ, ವಿತ್ ಸ್ಟೋರೇಜ್ ಇದೆ, ಮ್ಯಾಟ್ರಸ್ ಇದೆ. wholesale ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಕಿಂಗ್ ಆದ್ರೆ 18.5, ಕ್ವೀನ್ ಆದ್ರೆ 17.5, ವಿತ್ ಸ್ಟೋರೇಜ್ ಆದ್ರೆ 21,000 ರೂಪಾಯಿ. ಮ್ಯಾಟ್ರಸ್ ಎಲ್ಲ ಬರೀ 3,500ರಿಂದ starting. 4 seater dining table set with 4 chair ಸಮೇತ ನಾನ್ ಕೊಡ್ತೀನಿ ನಿಮ್ಗೆ ಬರೇ 12,000 ರೂಪಾಯಿ ಮಾತ್ರ. 2 ಸೀಟರ್ ರಿಕ್ಲೈನರ್ ನಾನ್ ಕೊಡ್ತೀನಿ ನಿಮ್ಗೆ ಬರೀ 20,000 ರೂಪಾಯಿಗೆ. ಬ್ರ್ಯಾಂಡ್ ಅಲ್ಲಿ ಶೀಶಮ್ ವುಡ್ ಅಲ್ಲಿ ಆಂಟಿಕ್ ಮಾಡೆಲ್ ಸೋಫಾ ಕೊಡ್ತೀನಿ ನಾನು ಬರೇ 20,000 ರೂಪಾಯಿಗೆ. ಸೈಕಲ್ಗಳಲ್ಲಿ with gear, without gear, battery ಎಲ್ಲಾ ತರ ಸೈಕಲ್ ಅವೈಲೇಬಲ್ ಇದೆ wholesale ರೇಟ್ ಅಲ್ಲಿ. ಶೋರೂಮ್ ಅಲ್ಲೂ ಸಿಕ್ಕಲ್ಲ ಈ ರೇಟ್, ಆನ್ಲೈನ್ ಅಲ್ಲೂ ಸಿಕ್ಕಲ್ಲ, ಡೀಲರ್ ಕೊಡಕ್ಕಾಗಲ್ಲ ಅಂತ ರೇಟ್ ಅಲ್ಲಿ ನಾನ್ ಸೈಕಲ್ಗಳು ಕೊಡ್ತೀನಿ. ಬಾಸ್ ಚೇರ್ ಬೇಕಾ ಬರೀ 6,500 ರೂಪಾಯಿ ಕೊಡ್ತೀನಿ. ಈ ಚೇರ್ ಬೇಕಾ 6,500, ಈ ಚೇರ್ ಬೇಕಾ 5,500, ಯಾವ್ದ್ ಬೇಕು? ಕಾಫಿ ಟೇಬಲ್ ಗಳು ಬೇಕಾ ಸಾಕಷ್ಟು ವೆರೈಟಿ ಇದೆ. ಪೂಜಾ ಮಂಟಪ ಬೇಕಾ ಸಿಗುತ್ತೆ, ಬಾರ್ ಚೇರ್ ಬೇಕಾ ಸಿಗುತ್ತೆ, ಎಲ್ಲ wholesale ರೇಟ್ ಅಲ್ಲಿ. ಗೋದ್ರೇಜ್ ಅಲ್ಲಿ front load washing machine, Motorola ಅಲ್ಲಿ front load washing machine, IFB ಅಲ್ಲಿ front load washing machine, LG 8 kg ಇದೆ, IFB 8 kg ಇದೆ, LG ಅಲ್ಲಿ ಇದೆ, ರಿಯಲ್ಮಿ ಇದೆ. ಈ ತರ ಎಲ್ಲಾ ತರ ಮಾಡೆಲ್ ಅಲ್ಲಿ front load washing machine showroom ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ ಸಿಗುತ್ತೆ. ಇಡೀ ಕರ್ನಾಟಕ ತಿರುಗಿದ್ರೆ ನನ್ ರೇಟ್ ಕೊಡೋರು ಯಾರು ಇಲ್ಲ.
Haier top load washing machine market price 19,000 ರೂಪಾಯಿ, ನಾನ್ ಕೊಡ್ತೀನಿ ನಿಮ್ಗೆ ಬರೀ 11,000 ರೂಪಾಯಿಗೆ. ಬನ್ನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. LG top load washing machine 7 KG 28,000 ರೂಪಾಯಿ ಹೊರಗಡೆ. ನೀವು 25,000 ರೂಪಾಯಿಗೆ ತರಕ್ ಆಗಲ್ಲ. ನಾನ್ ಕೊಡ್ತೀನಿ ನಿಮ್ಗೆ ಬರೀ 15,000 ರೂಪಾಯಿಗೆ. 10,000 ರೂಪಾಯಿ ಮೇಲೆ ಡಿಸ್ಕೌಂಟ್ ಆಯ್ತು. IFB 24,000 ರೂಪಾಯಿ, ನಾನ್ ಬರೀ 15,000 ರೂಪಾಯಿ ಕೊಡ್ತಿದ್ದೀನಿ. ಆಷಾಢ ಆಫರ್ ಸಾಕಾ, ಇನ್ನ ಬೇಕಾ? ವೋಲ್ಟಾಸ್ ಬೇಕೋ? ಟಾಟಾ ಕಂಪನಿ ಅವ್ರದ್ದು 10 KG top load washing machine 46,000 ರೂಪಾಯಿ ಬೆಲೆ ಬಾಳುವಂತದ್ದು, ಬರೀ 17,000 ರೂಪಾಯಿ ಕೊಡ್ತಾ ಇದೀನಿ. ಇಡೀ ಕರ್ನಾಟಕ ಸುತ್ಕೊಂಡ್ ಬನ್ನಿ, ನನ್ನ ಹತ್ರ ವಾಪಸ್ ಬಂದೇ ಬರ್ತೀರಾ. ಪಾತ್ರೆ ತೊಳೆ ಮಿಷಿನ್ ಅಕ್ಕ, ಬಾಷಲ್ ಬೇಕಾ, ಮೀಡಿಯಾ ಬೇಕಾ, ಒನಿಡಾ ಬೇಕಾ, ಕ್ರಾಂಪ್ಟನ್ ಬೇಕಾ, ಮೋಟ್ರಲ್ಲಾ ಬೇಕಾ, ಗ್ಯಾಲನ್ಸ್ ಬೇಕಾ, ಮೀಡಿಯಾ ಬೇಕಾ, ಯಾವ ಬ್ರ್ಯಾಂಡ್ ಅಲ್ಲಿ ಬೇಕೋ 15,000 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ನನ್ನ ಹತ್ರ. ಮೀಡಿಯಾದಲ್ಲಿ ಕೊಡ್ತೀನಿ ಡಿಶ್ ವಾಷರ್ ಬರೇ 15,000 ರೂಪಾಯಿಗೆ. ಬಾಷ್ ಹೊರಗಡೆ 58,000 ರೂಪಾಯಿ ಪ್ರೈಸು, ನಾನ್ ಕೊಡ್ತೀನಿ ಬರೇ 30,000 ರೂಪಾಯಿಗೆ. ಸೂಯಿಂಗ್ ಮಿಷಿನ್ ಮಾರ್ಕೆಟ್ ಅಲ್ಲಿ 17,200 ರೂಪಾಯಿ, ನಾನ್ ಕೊಡ್ತೀನಿ ನಿಮ್ಗೆ ಬರೀ 8,500 ರೂಪಾಯಿಗೆ. ಗೀಸರ್ಗಳು ನೋಡಿ, ಸಾಕಷ್ಟು ಕಲೆಕ್ಷನ್ ಅವೈಲೇಬಲ್ ಇದೆ wholesale ರೇಟ್ ಅಲ್ಲಿ. ಚಿಮ್ನಿ ವರ್ಲ್ಪೂಲ್ ಅಲ್ಲಿ ಬೇಕಾ, ಫ್ಯಾಬರ್ ಬೇಕಾ, ಎಲಿಕಾ ಬೇಕಾ, ಇಲ್ಲ ಟಿವಿ ಇರೋ ಮಾಡೆಲ್ ಬೇಕಾ, ಯಾವ್ದ್ ಬೇಕೋ ಎಲ್ಲ wholesale rate. 3+1+1 Italian design ಅಲ್ಲಿ ಸೋಫಾ ಕೊಡ್ತೀನಿ ನಿಮ್ಗೆ wholesale ರೇಟ್ ಅಲ್ಲಿ. ಬರೇ 16,000 ರೂಪಾಯಿ ಕೊಡ್ತೀನಿ. ಹೊರಗಡೆ 50,000 ರೂಪಾಯಿ ಕೊಟ್ರೆ ತಗೊಂಬರಕ್ ಆಗಲ್ಲ. ಸ್ಯಾಮ್ಸಂಗ್ ಅಲ್ಲಿ 215 ಲೀಟರ್ಸ್ 31,000 ರೂಪಾಯಿ ಮಾರ್ಕೆಟ್ ಪ್ರೈಸ್, ನಾನು ಬರೀ 17,000 ರೂಪಾಯಿ ಕೊಡ್ತಾ ಇದ್ದೀನಿ. Brand new with brand warranty ಸಮೇತ. ಗೋದ್ರೇಜ್ ಅಲ್ಲಿ ಡಬಲ್ ಡೋರ್ 244 ಲೀಟರ್ಸ್ 40,000 ರೂಪಾಯಿ ಬೆಲೆ ಬಲ್ಲಂತದ್ದು, ಬರೀ ಅರ್ಧಕ್ಕರ್ಧ ಬೆಲೆ, ಬರೀ 20,000 ರೂಪಾಯಿ. ಸಿಂಗಲ್ ಡೋರ್ ಬೇಕಾ, ಡಬಲ್ ಡೋರ್ ಬೇಕಾ, ಯಾವ ಮಾಡೆಲ್ ಬೇಕಾ, ಎಲ್ಲಾ ತರ ಅವೈಲೇಬಲ್ ಇದೆ wholesale ರೇಟ್ ಅಲ್ಲಿ. OTG 8,600 ರೂಪಾಯಿ OTG ನಾನು ಬರೀ 4,000 ರೂಪಾಯಿ ಕೊಡ್ತೀನಿ ನಿಮ್ಗೆ. 25 ಲೀಟ್ರು OTG Pigeon ಅಲ್ಲಿ 8,600 ರೂಪಾಯಿ ಮಾರ್ಕೆಟ್ ಪ್ರೈಸ್, 4,000 ರೂಪಾಯಿ ಕೊಡ್ತೀನಿ. ಆಷಾಢ ಮುಗಿಯಕ್ ಮುಂಚೆ ತಗೊಂಬಿಡಿ. ಸ್ಯಾಮ್ಸಂಗ್ ಅಲ್ಲಿ ಮೈಕ್ರೋ ಓವನ್ ಬೇಕಾ, ಇಲ್ಲ ವರ್ಲ್ಪೂಲ್ ಅಲ್ಲಿ ಬೇಕಾ, ಎಲ್ಲ ಮಾಡಲ್ ಅಲ್ಲಿ ಅವೈಲೇಬಲ್ ಇದೆ. ಮೈಕ್ರೋ ಓವನ್ ಇದೆ, OTGನೂ ಇದೆ. Syska fan, decor fan 5,000 6,000 ರೂಪಾಯಿ MRP, ಬರೇ 2,500 ರೂಪಾಯಿ ಕೊಡ್ತಾ ಇದೀನಿ. ಬನ್ನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ವಾಟರ್ ಪ್ಯೂರಿಫೈರ್ ಅಲ್ಲಿ ನೋಡಿ, ಈ ಮಾಡೆಲ್ ಬೇಕಾ ಬನ್ನಿ, ಕೆಂಟಲ್ ಬೇಕಾ, ಲಿವಿ ಪ್ಯೂರ್ ಬೇಕಾ, ಆಕ್ವಾಗಾರ್ಡ್ ಬೇಕಾ, ಆಕ್ವಾಗಾರ್ಡ್ ಶೋರ್ ಬೇಕಾ, ಪ್ಯೂರಿಟ್ ಬೇಕಾ, ಯಾವ ಮಾಡೆಲ್ ಬೇಕು wholesale ರೇಟು. ಸ್ಯಾಮ್ಸಂಗ್ ಅಲ್ಲಿ ಡಬಲ್ ಡೋರ್ fridge ಮಾರ್ಕೆಟ್ ಪ್ರೈಸ್ 61,000, ನಾನ್ ಕೊಡ್ತೀನಿ ನಿಮ್ಗೆ ಬರೇ 35,000 ರೂಪಾಯಿಗೆ. Whirlpool 3 door, market price 47,000 ರೂಪಾಯಿ, ನಾನ್ ಕೊಡ್ತೀನಿ ನಿಮ್ಗೆ ಬರೀ 27,000 ರೂಪಾಯಿಗೆ. ಸ್ಯಾಮ್ಸಂಗ್ 301 ಲೀಟರ್ 55,000 ರೂಪಾಯಿ ಮಾರ್ಕೆಟ್ ಪ್ರೈಸ್, 30,000 ರೂಪಾಯಿ ಕೊಡ್ತೀನಿ. ಬನ್ನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಪಿಜನ್ ಅಲ್ಲಿ 2 ಬರ್ನರ್ ಬೇಕಾ? ಬಜಾಜ್ ಅಲ್ಲಿ 3 ಬರ್ನರ್ ಬೇಕಾ? ಪಿಜನ್ ಅಲ್ಲಿ 3 ಬರ್ನರ್ ಬೇಕಾ? ಪ್ರೆಸ್ಟೀಜ್ ಅಲ್ಲಿ 3 ಬರ್ನರ್ ಬೇಕಾ? ಲೈಫ್ ಲಾಂಗ್ ಅಲ್ಲಿ 3 ಬರ್ನರ್ 2 ಬರ್ನರ್ ಬೇಕಾ? Flip flop model sir, flip flop model fully total different ಹಿಂಗೆ. ಮತ್ತೆ ಪ್ರೆಸ್ಟೀಜ್ ಅಲ್ಲಿ 2 ಬರ್ನರ್, ಇದ್ರಲ್ಲಿ 3 burner, 2 burner, Butterfly 3 burner, Prestige ಅಲ್ಲಿ 2 ಬರ್ನರ್. ಯಾವ ಸ್ಟವ್ ಬೇಕು ನಿಮ್ಗೆ? ಇಡೀ ಕರ್ನಾಟಕ ತಿರುಗಿದ್ರೆ ಸಿಕ್ಕಲ್ಲ, ಆ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ಬನ್ನಿ. ಬರ್ಗನರ್ ಬ್ರ್ಯಾಂಡ್ ಅಲ್ಲಿ ಟ್ರೀ ಪ್ರೋ ಆಗಿರ್ಬೋದು, ಟ್ರೀ ಪ್ಲೇ ಆಗಿರ್ಬೋದು, ಇದರ ಸ್ಟೀಲ್ ಸೆಟ್ ಆಗಿರ್ಬೋದು, ಇಂಡಕ್ಷನ್ ಸೆಟ್ ಆಗಿರ್ಬೋದು, ಈ ತರ ಕುಕ್ಕರ್ ಆಗಿರ್ಬೋದು, ನಾನ್ ಸ್ಟಿಕ್ ಕಡಾಯಿ ಆಗಿರ್ಬೋದು, ಎಲ್ಲ wholesale ರೇಟ್ ಅಲ್ಲಿ. ಕೆಜಿ ಲೆಕ್ಕದಲ್ಲಿ ಬೇಕಾ ನಿಮ್ಗೆ? 650 ರೂಪಾಯಿ. ಬಾಕ್ಸ್ ಸಮೇತ ಹಾಕೊಳ್ಳಿ, 650 ರೂಪಾಯಿ. ಈ ತರ ಬಾಕ್ಸ್ ಇಲ್ದಿರ ಹಾಕ್ತೀರಾ 750 ರೂಪಾಯಿ ಕೆಜಿ. ಇಡೀ ಎಲ್ಲೂ ತರಕ್ಕಾಗಲ್ಲ ಅಂತ ಪ್ರೈಸು. ವುಡ್ಲ್ಯಾಂಡ್ ಬೇಕಾ? ವುಡ್ಲ್ಯಾಂಡ್ ಬೂಟ್ಸ್ ಬೇಕಾ? ವುಡ್ಲ್ಯಾಂಡ್ ಶೂಸ್ ಬೇಕಾ? ಕ್ರಾಕ್ಸ್ ಬೇಕಾ? ನೋಡಿ ಕ್ರಾಕ್ಸು. ಪೂಮಾ ಬೇಕಾ? ನೈಕಿ ಬೇಕಾ? ರಿಬೋಕ್ ಬೇಕಾ? ಅಡಿದಾಸ್ ಬೇಕಾ? ಎಲ್ಲ wholesale ರೇಟ್ ಬರೀ 1700 ರೂಪಾಯಿ ಮಾತ್ರ. 1700 ರೂಪಾಯಿ ಮಾತ್ರ. ಹೊರಗಡೆ ತಗೊಂಡ್ರೆ ನಿಮ್ಗೆ ಎಷ್ಟು? 4000 ರೂಪಾಯಿಂದ 10,000 ರೂಪಾಯಿವರೆಗೂ ಆಗುತ್ತೆ. ಮಿಕ್ಸರ್ ಜ್ಯೂಸರ್, ಮಿಕ್ಸರ್ ಗ್ರೈಂಡರ್ ಇಡೀ ಇಂಡಿಯಾದಲ್ಲೇ ಕೊಡ್ತಿರೋಂತ ಪ್ರೈಸು. 500 ವಾಟ್ಸ್ ಲೈಫ್ ಲಾಂಗ್ ಬೇಕಾ? ಥಾಮ್ಸನ್ ಬೇಕಾ? ಯಾವ ಬ್ರ್ಯಾಂಡ್ ಅಲ್ಲಿ ಬೇಕಾ? ಬರೀ 850 ರೂಪಾಯಿಗೆ. ಇಡೀ ಕರ್ನಾಟಕ, ಇಂಡಿಯಾ ತಿರ್ಗದಲ್ಲಿ ಸಿಗಲ್ಲ ಈ ಪ್ರೈಸ್ ಮಿಕ್ಸರ್ ಗ್ರೈಂಡರ್ಗಳು. MI ಅಲ್ಲಿ 32 ಇಂಚಸ್ ಟಿವಿ ಹೊರಗಡೆ ತಗೊಂಡ್ರೆ 20,000, ನನ್ನ ಹತ್ರ ತಗೊಂಡ್ರೆ ಬರೀ 12,000. 43 ಇಂಚಸ್ ಟಿವಿ ಮಾರ್ಕೆಟ್ ಅಲ್ಲಿ ತಗೊಂಡ್ರೆ 30,000, ನನ್ನ ಹತ್ರ ತಗೊಂಡ್ರೆ 21,000. ಬೆಡ್ಶೀಟ್ಗಳು ಆಷಾಢ ಸೇಲು. ಬೆಡ್ಶೀಟ್ಗಳು 350 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, wholesale ರೇಟ್. ಕರ್ಟನ್ಗಳು ಹೊರಗಡೆ ತಗೊಂಡ್ರೆ 1,500, 2,500. ವಿಂಡೋ ಕರ್ಟನ್ ಆದ್ರೆ 350, ಡೋರ್ ಕರ್ಟನ್ ಆದ್ರೆ 450 ಅಷ್ಟೇ. ಮ್ಯಾಟ್ಸ್ ಗಳು ಬೇಕಾ? ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಮ್ಯಾಟ್ಸ್ ಗಳು, ವೆರೈಟಿ ವೆರೈಟಿ ಮ್ಯಾಟ್ಗಳು 100 ರೂಪಾಯಿಂದ ಸ್ಟಾರ್ಟಿಂಗ್. ಹೊಸ ಬ್ರಾಂಚು, ಹೊಸ ಕಾರ್ಪೆಟ್ ಒಂದಿಗೆ ಕಾಂಬೋ ಕುಕ್ಕರ್ ಕೊಡ್ತೀನಿ, 2 ಪೀಸ್ ಕಾಂಬೋ ಕೊಡ್ತೀನಿ ಬರೀ 750 ರೂಪಾಯಿಗೆ.
ಪ್ರೆಸ್ಟೀಜ್ ಅಲ್ಲಿ ತ್ರೀ ಪೀಸ್ ಕಾಂಬೋ ಬೇಕಾ? ಪಿಜನ್ ಅಲ್ಲಿ ತ್ರೀ ಪೀಸ್ ಕಾಂಬೋ ಬೇಕಾ? ಇಲ್ಲ ಹಾರ್ಡ್ ಹಂಡ್ರೆಡ್ ಬೇಕಾ? ಯಾವ್ದ್ ಬೇಕು? All in one rice cooker. ಬನ್ನಿ, ಶ್ರಾವಣ ಬಂತು. ಟ್ರಾಲಿ ಬ್ಯಾಗ್, ಮದ್ವೆ ಸೀಸನ್. ದೊಡ್ಡದ್ ಬೇಕಾ, ಚಿಕ್ಕದ್ ಬೇಕಾ? ಮೀಡಿಯಂ ಸೈಜ್ ಆದ್ರೆ 2000, ದೊಡ್ಡದಾದ್ರೆ 3000. 50,000 ರೂಪಾಯಿ MRP ಇಟ್ಕೊಳ್ಳಿ, ನನಗೆ ಬೇಕಾಗಿಲ್ಲ, ಬರೇ 3000 ರೂಪಾಯಿ ಅಷ್ಟೇ. ಆಷಾಢ ಧಮಾಕ ಆಫರ್. ಬಟ್ಟೆಗಳು 1000 ರೂಪಾಯಿಗೆ ನಾಲ್ಕು. ಶರ್ಟ್ ಅನ್ನ ತಗೊಳ್ಳಿ, ಟಿ ಶರ್ಟ್ ಅನ್ನ ತಗೊಳ್ಳಿ. ಜಾಕೆಟ್ ಬೇಕಾ? ಬರೇ 750 ರೂಪಾಯಿ ಕೊಡ್ತಾ ಇದೀನಿ ಜಾಕೆಟ್ಗಳು. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಆಷಾಢ ಆಫರು 1500 ರೂಪಾಯಿಂದ ಸ್ಟಾರ್ಟಿಂಗು. ಇದೆಲ್ಲ ತಗೋಬೇಕಂದ್ರೆ ಎಲ್ಲಿ ಬರ್ಬೇಕು?
ಗಣಪತಿ.
Murugan enterprises, ಬನಶಂಕರಿ, ಇಟ್ಮಡ್ಗೋಲ್ ಬರುತ್ತೆ. ಹೊಸ ಬ್ರಾಂಚು, ಹೊಸ ಪ್ರೈಸು, ಇಡೀ ಕರ್ನಾಟಕ ತಿರ್ಗದ ಸಿಗ್ತಿರಂತ ಪ್ರೈಸು.